ಲಕ್ಷ್ಮಿ ಮತ್ತು ಗಣೇಶನನ್ನ ಒಟ್ಟಿಗೆ ಏಕೆ ಪೂಜಿಸುತ್ತಾರೆ? ಲಕ್ಷ್ಮಿ ಮತ್ತು ಗಣೇಶನನ್ನ ಒಟ್ಟಿಗೆ ಪೂಜಿಸುವುದರ ಹಿಂದೆ ಒಂದು ಕುತೂಹಲಕಾರಿ ಕಥೆ ಇದೆ. ಒಮ್ಮೆ ಲಕ್ಷ್ಮೀ ದೇವಿಯು ತನ್ನ ಶಕ್ತಿಗಳು ಮತ್ತು ಸಂಪತ್ತಿನ ಬಗ್ಗೆ ಬಹಳ ಅಹಂಕಾರಗೊಂಡಳು. ದೇವಿಯು ತನ್ನ ಪತಿಯಾದ ಶ್ರೀ ವಿಷ್ಣುವಿನೊಡನೆ ಸಂವಾದ ನಡೆಸುತ್ತಾ ಎಲ್ಲರಿಗೂ ಧನ, ಸಂಪತ್ತು ಇತ್ಯಾದಿಗಳನ್ನ ದಯಪಾಲಿಸುವವಳು ತಾನೇ ಎಂದು ತನ್ನನ್ನು ತಾನೇ ಹೊಗಳಿಕೊಳ್ಳುತ್ತಿದ್ದಳು. ಭಗವಾನ್ ವಿಷ್ಣುವು ಅವಳ ಅಹಂಕಾರವನ್ನ ತೊಡೆದು ಹಾಕಲು ನಿರ್ಧರಿಸಿದರು. ಎಲ್ಲಾ ಗುಣಗಳನ್ನ ಹೊಂದಿದ್ದರೂ ಮಗುವನ್ನ ಹೆರದಿದ್ದರೆ ಮಹಿಳೆ ಅಪೂರ್ಣಳಾಗುತ್ತಾಳೆ ಎಂದು ಭಗವಾನ್ ವಿಷ್ಣು ಶಾಂತವಾಗಿ ನೆನಪಿಸಿದರು. ಮಾತೃತ್ವವು ಮಹಿಳೆ ಅನುಭವಿಸಬಹುದಾದ ಅಂತಿಮ ಸಂತೋಷವಾಗಿದೆ ಮತ್ತು ಲಕ್ಷ್ಮಿಗೆ ಮಕ್ಕಳಿಲ್ಲದ ಕಾರಣ ಆಕೆಯನ್ನ ಸಂಪೂರ್ಣವೆಂದು ಪರಿಗಣಿಸಲಾಗುವುದಿಲ್ಲ ಎಂದು ವಿಷ್ಣು ಲಕ್ಷ್ಮಿಗೆ ನೆನಪಿಸಿದರು. ತನ್ನ ಗಂಡನಿಂದ ಇದನ್ನು ಕೇಳಿದ ಲಕ್ಷ್ಮಿ ತುಂಬಾ ನಿರಾಶೆಗೊಂಡಳು. ಲಕ್ಷ್ಮೀ ದೇವಿಯು ಸಹಾಯ ಮತ್ತು ಸಲಹೆಯನ್ನ ಪಡೆಯಲು ಪಾರ್ವತಿ ದೇವಿಯ ಬಳಿಗೆ ಹೋದಳು. ಪಾರ್ವತಿ ದೇವಿಗೆ ಕಾರ್ತಿಕೇಯ ಮತ್ತು ಗಣೇಶ ಎಂಬ ಇಬ್ಬರು ಗಂಡು ಮಕ್ಕಳಿದ್ದ ಕಾರಣ ಮಾತೃತ್ವದ ಸಂತೋಷವನ್ನ ಅನುಭವಿಸಲು ತನಗೆ ಒಬ್ಬ ಮಗನನ್ನ ದತ್ತು ನೀಡುವಂತೆ ಪಾರ್ವತಿಗೆ ವಿನಂತಿಸಿದಳು. ಲಕ್ಷ್ಮಿಯು ತನ್ನ ಮಗನನ್ನ ದತ್ತು ತೆಗೆದುಕೊಳ್ಳುವುದು ಪಾರ್ವತಿಗೆ ಇಷ್ಟವಿರಲಿಲ್ಲ. ಏಕೆಂದರೆ ಲಕ್ಷ್ಮಿಯು ಒಂದೇ ಸ್ಥಳದಲ್ಲಿ ಹೆಚ್ಚು ಕಾಲ ಉಳಿಯುವುದಿಲ್ಲ ಎಂದು ತಿಳಿದಿತ್ತು. ಹಾಗಾಗಿ ಮಗನನ್ನ ನೋಡಿಕೊಳ್ಳಲು ಸಾಧ್ಯವಾಗುತ್ತಿರಲಿಲ್ಲ. ಲಕ್ಷ್ಮಿ ಮಗುವನ್ನು ಸಾಧ್ಯವಿರುವ ಎಲ್ಲ ರೀತಿಯಲ್ಲಿ ನೋಡಿಕೊಳ್ಳುವುದಾಗಿ ಭರವಸೆ ನೀಡಿದಳು ಮತ್ತು ಅವನಿಗೆ ಎಲ್ಲ ಸಂತೋಷವನ್ನ ದಯಪಾಲಿಸುವುದಾಗಿ ವಚನವಿತ್ತಳು. ಲಕ್ಷ್ಮಿಯ ನೋವನ್ನ ಅರ್ಥ ಮಾಡಿಕೊಂಡ ಪಾರ್ವತಿ ದೇವಿಯು ತನ್ನ ಮಗನಾದ ಗಣೇಶನನ್ನ ದತ್ತು ಕೊಡಲು ಒಪ್ಪಿದಳು. ಲಕ್ಷ್ಮೀ ದೇವಿಯು ಅತ್ಯಂತ ಉತ್ಸುಕಳಾದಳು ಮತ್ತು ಗಣೇಶನಿಗೆ ತನ್ನ ಎಲ್ಲ ಸಾಧನೆಗಳು ಮತ್ತು ಸಮೃದ್ಧಿಯನ್ನ ದಯಪಾಲಿಸುವುದಾಗಿ ಹೇಳಿದಳು. ಐಶ್ವರ್ಯಕ್ಕಾಗಿ ಲಕ್ಷ್ಮಿಯನ್ನ ಪೂಜಿಸುವವರು ಮೊದಲು ಆಕೆಯ ಆಶೀರ್ವಾದ ಪಡೆಯಲು ಗಣೇಶನನ್ನ ಪೂಜಿಸಬೇಕು. ಗಣೇಶನಿಲ್ಲದೆ ಲಕ್ಷ್ಮಿಯನ್ನ ಪೂಜಿಸುವವರಿಗೆ ದೇವಿಯ ಅನುಗ್ರಹವಿಲ್ಲ. ಆದ್ದರಿಂದ ಲಕ್ಷ್ಮೀ ದೇವಿಯನ್ನ ಯಾವಾಗಲೂ ಗಣೇಶನ ಜೊತೆಗೆ ಪೂಜಿಸಲಾಗುತ್ತದೆ. ಬುದ್ಧಿ ಇಲ್ಲದೆ ಗಳಿಸುವ ಸಂಪತ್ತು ದುರುಪಯೋಗಕ್ಕೆ ಬಳಕೆಯಾಗುತ್ತದೆ. ಆದ್ದರಿಂದ ಸಂಪತ್ತನ್ನ ಸರಿಯಾದ ರೀತಿಯಲ್ಲಿ ಖರ್ಚು ಮಾಡುವ ಬುದ್ಧಿವಂತಿಕೆಯನ್ನ ಮೊದಲು ಪಡೆಯಬೇಕು. ಆದ್ದರಿಂದ ಲಕ್ಷ್ಮಿ ಮತ್ತು ಗಣೇಶನನ್ನ ಒಟ್ಟಿಗೆ ಪೂಜಿಸಲಾಗುತ್ತದೆ.